ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಹಾಗೂ ತಾಲೂಕು ಆಡಳಿತ ಕಚೇರಿಯ ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹರಿಹರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಶ್ರೀ ನುಲಿಯ ಚಂದಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರು, ಮುಖಂಡರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಕಚೇರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ತಾಲೂಕಿನ ದಂಡಾಧಿಕಾರಿಗಳೇ, ಸಮಾಜದ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಇಲಾಖೆಯ ನೌಕರ ವರ್ಗದವರೇ, ಮೊದಲಿಗೆ ಮತ್ತು ಪತ್ರಿಕಾ ಮಿತ್ರರೇ, ಮೊದಲಿಗೆ ಎಲ್ಲರಿಗೂ ಶ್ರೀ ನುಲಿಯ ಚಂದಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳು. ಶ್ರಾವಣ ಮಾಸದ ಈ ಒಂದು ಹುಣ್ಣಿಮೆ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯತಕ್ಕಂಥ ಒಂದು ಹುಣ್ಣಿಮೆ. ಅನೇಕ ದೇವಸ್ಥಾನಗಳಲ್ಲಿ ನೂಲು ಹುಣ್ಣಿಮೆಯ ವಿಶೇಷ ಪೂಜಾ ಕಾರ್ಯಕ್ರಮಗಳು, ಹೆಚ್ಚಿನದಾಗಿ ಹೊಟ್ಟೆಯನ್ನ ನೂರುವ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ತಮ್ಮ ತಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿ ಅವರವರ ಸಮಾಜದ ದೇವರು ಗುರುಗಳ ಒಂದು ಭಾವಚಿತ್ರವನ್ನ ಮೆರವಣಿಗೆ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಈ ಒಂದು ಪುಣ್ಯದಿನದಂದು ದೇಶಾದ್ಯಂತ ನಡೀತಾ ಇದೆ. ಅದರಲ್ಲೂ ನುಲಿಯ ಚಂದಯ್ಯನವರು ನಮ್ಮ ಹಳೆಯ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಇವತ್ತೇನು ಎರಡು ನುಲೆನೂರುಗಳು ಹೊಳಲ್ಕೆರೆ ತಾಲೂಕಲ್ಲಿ ಇದೆ, ಅದು ನುಲಿಯ ಚಂದಯ್ಯನವರ ಒಂದು ಹೆಸರಿಂದ ಬಂದಂತ ನುಲೇನೂರು. ಇವರು ಅಕ್ಷರ ಜ್ಞಾನ ಇಲ್ಲದಂತ ಸಂದರ್ಭದಲ್ಲಿ ಸಮಾಜಕ್ಕೆ ಅನೇಕ ಸಮಾಜ ಅಭಿವೃದ್ಧಿ ವಿಚಾರಗಳನ್ನ ಸಾಹಿತ್ಯದ ಮೂಲಕ ತಿಳಿಸಿದಂತ ಮಹಾಪುರುಷರು. ಇವತ್ತು ಅಂತಹ ದಿನಾಚರಣೆ ನಾವು ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ನೆರವೇರಿಸ್ತೀವಿ. ಅದ್ರ ಜೊತೆಗೆ ಇವತ್ತು ಸಮಾಜದ ಅನೇಕ ದೇವಸ್ಥಾನದ ಕಾರ್ಯಕ್ರಮಗಳಿದೆ, ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬೇಕು. ಇದೀಗ ತಾನೇ ಹರಿಹರದ ಮಾರ್ಕಂಡೇಶ್ವರ ಸ್ವಾಮಿ ಅಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮೆರವಣಿಗೆ ಪ್ರಾರಂಭ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು, ಹಾಗಾಗಿ ತಾವು ಕೂಡ ಈ ವಿಶೇಷ ಹುಣ್ಣಿಮೆಯಂದು ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ಅದರ ಶ್ರೀ ನುಲಿಯ ಚಂದಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಮಾತು.
ವಹಿಸಿರುವ ಮಾನ್ಯ ಶಾಸಕರಾದ ಶ್ರೀ ಬಿ.ಕೆ. ಹರೀಶ್ ಸರ್ ಅವರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಮಾಜದ ಮುಖಂಡರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನುಲಿಯ ಚಂದಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಶುಭಾಶಯವನ್ನು ತಿಳಿಸುತ್ತಾ.
ಶುಭಾಶಯ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಗೋಪಾಲಣ್ಣ, ನಾವು ಅವರು ಮೂರನೇ ಕ್ಲಾಸ್ ಓದೋ ಹೊತ್ತಿನಲ್ಲಿ ಈ ನುಲಿಯ ಚಂದಯ್ಯನವರ ಪದ್ಯವನ್ನು ನಾವು ಅವಾಗ ಕಂಠಪಾಠ ಮಾಡ್ತಾ ಇದ್ವಿ. ಮೂರನೇ ಕ್ಲಾಸ್ನಲ್ಲಿ "ನುಲಿನಕ್ಕೆ ಚೆನ್ನಿ, ನುಲಿನಕ್ಕೆ ಚೆನ್ನಿ, ರಾಟಿಲ್ಲ ಜಾಣ, ರಾಟಿಲ್ಲ ಜಾಣ" ಅಂತ ಪದ್ಯವನ್ನ ನಾವು ಅವಾಗ ಗಟ್ ಮಾಡ್ಕೊಂಡು ಹೋಗ್ಲೇಬೇಕಾಯಿತು. ಅಂತಹ ಮಹಾನ್ ಪುರುಷರ ಒಂದು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಾಸಕರಿಗೂ, ಪ್ರಭಾರ ತಹಸೀಲ್ದಾರ್ ಅವರಿಗೂ ಮತ್ತು ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೂ ಮತ್ತು ಏನ್ ಪತ್ರಿಕಾ ಮಾಧ್ಯಮದವರು ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಸಹಿತ ಧನ್ಯವಾದ ತಿಳಿಸ್ತಾ ಕಾರ್ಯಕ್ರಮ.